ಅಕಾರಣದಿಂದ ಮನೆಯಲ್ಲಿ ಜಗಳ, ತೀವ್ರವಾದ ಒತ್ತಡದಿಂದ ಕೆಲವು ಜನ ಬಳಲುತ್ತಿರುತ್ತಾರೆ. ಎಷ್ಟೇ ಶೋಧಿಸಿದರೂ ಇದಕ್ಕೆ ಕಾರಣ ಮಾತ್ರ ತಿಳಿಯುವುದಿಲ್ಲ. ಇದರಿಂದ ಕುಟುಂಬ ಸಭ್ಯರಲ್ಲಿ ಅಪಾರ್ಥಗಳು ಕಂಡುಬರುತ್ತವೆ. ಎಷ್ಟೇ ಸಂಪಾದನೆ ಮಾಡಿದರೂ ಅದಕ್ಕೂ ಮೀರಿದ ಖರ್ಚುಗಳು ಬೆಳೆಯುತ್ತವೆ. ಪ್ರಶಾಂತವಾಗಿರಲು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಇರಲಾಗುವುದಿಲ್ಲ. ಇನ್ನು ಇದಕ್ಕೆ ಕಾರಣ ಏನು ಅಂತ ನೋಡಿದಲ್ಲಿ ನೆಗೆಟಿವ್ ಎನರ್ಜಿ ಎಂದು ಪಂಡಿತರು ಹೇಳುತ್ತಿದ್ದಾರೆ. ಇದರ ಪ್ರಭಾವ ಕುಟುಂಬ ಸದಸ್ಯರೆಲ್ಲರ ಮೇಲೆ ಕಂಡುಬರುತ್ತದೆ. ಪ್ರತಿಕೂಲ ಶಕ್ತಿಗಳ ಪ್ರಭಾವದಿಂದ ಮನೆಯಲ್ಲೇ ಮನಃಶಾಂತಿ ಬರವಾಗುತ್ತದೆ. ಹಾಗಿದ್ದಲ್ಲಿ ಇಂತಹ ನೆಗೆಟಿವ್ ಎನರ್ಜಿಯನ್ನು ತೊಲಗಿಸುವುದು ಹೇಗೆ? ಇದಕ್ಕೆ ಒಂದು ಸಿಂಪಲ್ ಸೊಲ್ಯೂಷನ್ ಇಂದು ನಾನು ನಿಮಗೆ ಹೇಳ್ತೇನೆ. ಈ ಸಿಂಪಲ್ ಟ್ರಿಕ್ ಏನಪ್ಪಾ ಅಂದ್ರೆ, ಕೇವಲ ಒಂದು ಗ್ಲಾಸ್ ನೀರಿನಿಂದ ಈ ಸಮಸ್ಯೆಗೆ ಪರಿಷ್ಕಾರ ಸಿಗುವುದಂತೆ. ನೀರಿನ ಸಹಾಯದಿಂದ ಮನೆಯಲ್ಲಿಯ ಪ್ರತಿಕೂಲ ಶಕ್ತಿಗಳ ಪ್ರಭಾವವನ್ನು ಗುರುತಿಸುವುದು ಕೂಡ ಸುಲಭವಂತೆ. ಅದು ಹೇಗೆಂದು ನೋಡೋಣ. ಕ್ಲೀನ್ ಮತ್ತು ಕ್ಲಿಯರ್ ಆಗಿರುವ ಗ್ಲಾಸ್ ಒಂದನ್ನ ತೆಗೆದುಕೊಳ್ಳಿ. ಇದಕ್ಕಾಗಿ ಗೆರೆಗಳು ಅಂದ್ರೆ ಸ್ಕ್ರಾಚ್ ಅಥವಾ ಡಿಸೈನ್ಗಳಿರದ ಪಾರದರ್ಶಕ ಗ್ಲಾಸ್ಗಳನ್ನು ತೆಗೆದುಕೊಳ್ಳಿ. ಈ ಗ್ಲಾಸ್ ಮೇಲೆ ಬೆರಳಿನ ಗುರುತುಗಳಿರದಂತೆ ಎಚ್ಚರವಹಿಸಿ. ಇನ್ನೊಂದು ಮುಖ್ಯವಾದ ಅಂಶವೆಂದರೆ ಒಮ್ಮೆ ಉಪಯೋಗಿಸಿದ ಗ್ಲಾಸ್ ಅನ್ನು ಮತ್ತೆ ಉಪಯೋಗಿಸಬಾರದು. ಸೀ ಸಾಲ್ಟ್ ಒಂದು ಪಾರದರ್ಶಕ ಗ್ಲಾಸ್ನಲ್ಲಿ 1/3 ಭಾಗದಷ್ಟು ಹರಳು ಉಪ್ಪನ್ನು ತೆಗೆದುಕೊಂಡು ಅದರಲ್ಲೇ 2/3 ಭಾಗದಷ್ಟು ಬರುವಂತೆ ವಿನೆಗರನ್ನ ಹಾಕಿ. ನಂತರ ಅದನ್ನು ಸ್ವಚ್ಛವಾದ ನೀರಿನಿಂದ ತುಂಬಿ. ಹೀಗೆ ಮಾಡುವಾಗ ಅಥವಾ ಮಾಡಿದ ಮೇಲೆ ಗ್ಲಾಸ್ ಶೇಕ್ ಮಾಡುವುದಾಗಲಿ ಅದರಲ್ಲಿರುವ ವಸ್ತುಗಳನ್ನು ಮಿಕ್ಸ್ ಮಾಡುವುದಾಗಲಿ ಮಾಡಬಾರದು. ಇನ್ನೊಂದು ಸೂಚನೆ ಎಂದರೆ, ನೀರು ಹಾಕುವಾಗ ತುಂಬಾ ನಿಧಾನವಾಗಿ ಗ್ಲಾಸ್ನ ಅಂಚುಗಳಿಂದ ಅಂದ್ರೆ ಸೈಡ್ಗಳಿಂದ ಹಾಕಬೇಕು. ಗ್ಲಾಸ್ನಲ್ಲಿರುವ ಪದಾರ್ಥಗಳು ಕದಲದಂತೆ ಹಾಕಬೇಕು. ಯಾವ ಪ್ರದೇಶದಲ್ಲಿ ಪ್ರತಿಕೂಲ ಶಕ್ತಿಗಳಿವೆ ಎಂದು ಭಾವಿಸುತ್ತಿದ್ದೀರೋ ಆ ಮೂಲೆಯಲ್ಲಿ ಈ ಗ್ಲಾಸನ್ನಿಟ್ಟು 24 ಗಂಟೆಗಳ ಕಾಲ ಯಾರಿಗೂ ಕಾಣದಂತೆ ಅಲುಗಾಡದಂತೆ ಇಡಬೇಕು. 24 ಗಂಟೆಗಳ ನಂತರ ಅಂದ್ರೆ ಒಂದು ದಿನದ ನಂತರ ಪರಿಶೀಲಿಸಿದರೆ ಆ ನೀರಿನಲ್ಲಿ ಯಾವುದೇ ಬದಲಾವಣೆ ಕಂಡುಬರದಿದ್ದರೆ ಮನೆಯಲ್ಲಿ ಪ್ರತಿಕೂಲ ಶಕ್ತಿಗಳು ಇಲ್ಲವೆಂದು ಅರ್ಥ. ಒಂದು ವೇಳೆ ನೀರಿನ ಬಣ್ಣ ಹಸಿರು ಅಂದ್ರೆ ಗ್ರೀನ್ ಅಥವಾ ಬೂದು ಗ್ರೇ ಬಣ್ಣಕ್ಕೆ ಬದಲಾದರೆ ಅಥವಾ ಗ್ಲಾಸ್ನ ಮೇಲೆ ಮಚ್ಚೆಗಳು ಕಂಡುಬಂದರೆ ನೆಗೆಟಿವ್ ಎನರ್ಜಿ ಇದೆ ಎಂದು ಅರ್ಥ. ಆ ಪ್ರದೇಶದಿಂದ ನೀರನ್ನು ತೆಗೆದು ಟಾಯ್ಲೆಟ್ನಲ್ಲಿ ಹಾಕಿ ಶುಭ್ರಪಡಿಸಬೇಕು. ಹೀಗೆ ಕೆಲವು ಬಾರಿ ಮಾಡಿದರೆ ಮನೆಯಲ್ಲಿರುವ ಪ್ರತಿಕೂಲ ಶಕ್ತಿಗಳ ಪ್ರಭಾವ ಕಡಿಮೆಯಾಗಿ ಕುಟುಂಬದ ಸದಸ್ಯರು ಸುಖ ಸಂತೋಷಗಳಿಂದ ಬಾಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.